ತಾಲೂಕಿನಲ್ಲಿನ ಯಾವ ಇಲಾಖೆಯಲ್ಲಿಯೂ ಜನತೆಯ ಕೆಲಸವಾಗುತ್ತಿಲ್ಲ. ಕಳೆದ ಒಂದೂವರೆ ತಿಂಗಳಿನಿಂದ ಪೂರ್ಣಾವಧಿ ತಹಶೀಲ್ದಾರ್ ಕೂಡ ಇಲ್ಲ. ಶಿರಸಿಯ ಎಸಿ ಭಟ್ಕಳಕ್ಕೆ ಪ್ರಭಾರಿಯಾಗಿದ್ದಾರೆ. ನಗರಸಭೆಯಲ್ಲಿ ಪೌರಾಯುಕ್ತರಿಲ್ಲ. ಶೀಘ್ರ ಹುದ್ದೆ ಭರಣ ಆಗದೆ ಹೋದರೆ ಮೇ ಇಪ್ಪತ್ತೇಳರಿಂದ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ಶಿರಸಿಯಲ್ಲಿ ಸಾಮಾಜಿಕ ಹೋರಾಟಗಾರ, ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದರು. ನಗರದ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಸಹಾಯಕ ಆಯುಕ್ತರ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಶಿರಸಿ ತಾಲೂಕು ವಿಸ್ತೃತವಾಗಿದ್ದು, ಬನವಾಸಿಯಿಂದ ರಾಗಿಹೊಸಳ್ಳಿಯವರೆಗೆ, ದಾಸನಕೊಪ್ಪದಿಂದ ಜಡ್ಡಿಗದ್ದೆಯವರೆಗೆ ವಿಶಾಲವಾದ ವ್ಯಾಪ್ತಿಯನ್ನ ಹೊಂದಿದೆ. ಇನ್ನು ಮಳೆಗಾಲ ಆರಂಭಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಸಭೆಗಳನ್ನು ಮಾಡಲು ಇಲಾಖೆಗಳಿಗೆ ನಿರ್ದೇಶಿಸಲು ಕಳೆದ ಒಂದೂವರೆ ತಿಂಗಳಿನಿಂದ ಶಿರಸಿ ತಾಲೂಕಿನಲ್ಲಿ ದಂಡಾಧಿಕಾರಿಗಳೇ ಇಲ್ಲದಂತಾಗಿದೆ. ಕಳೆದ ಮಳೆಗಾಲದಲ್ಲಿ ನಡೆದ ಅವಾಂತರಗಳಿಗೆ ತುತ್ತಾದ ಜನರಿಗೆ ಇನ್ನೂ ಕೂಡ ಪರಿಹಾರ ನೀಡಲಾಗಿಲ್ಲ. ಮುಂಬರುವ ಮಳೆಗಾಲದಿಂದ ಜನರಿಗೆ ತೊಂದರೆಯಾದರೆ ಅದನ್ನ ನೋಡುವವರು ಯಾರು ಎನ್ನುವ ಪ್ರಶ್ನೆ ಇದೀಗ ಮೂಡತೊಡಗಿದೆ ಎಂದು ಕಿಡಿಕಾರಿದರು.
ಸಿರ್ಸಿಗೆ ಖಾಯಂ ಒಬ್ಬ ತಹಸೀಲ್ದಾರ್ ಬೇಕು, ಒಬ್ಬ ಪರಿಪೂರ್ಣವಾದಂಥ ಎ ಸಿ ಬೇಕು, ನಗರ ಪಾಲಿಕೆಗೆ ಪ್ರಭಾರಿ ಬೇಡ, ಖಾಯಂ ಪೌರಾಯುಕ್ತರು ಬೇಕು ಅಂತ ಹೇಳಿ ಮನವಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಸಿರ್ಸಿಯ ಜನರ ದೌರ್ಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈ ನಮ್ಮ ಸಿರ್ಸಿ ತಾಲೂಕು ದಾಸನಕೊಪ್ಪದಿಂದ ಜಡ್ಡಿಗದ್ದೆವರೆಗೂ, ಬನವಾಸಿಯಿಂದ ರಾಗಿ ಹೊಸಳ್ಳಿಯವರೆಗೂ ಕೂಡ ವಿಶಾಲವಾದಂತಹ ತಾಲೂಕಾಗಿದೆ.
ನಗರದಲ್ಲಿ ಅನೇಕರ ಮನೆಗಳು ಕುಸಿದು ಬೀಳುವ ಸಂಭವವಿದೆ. ರಸ್ತೆ ಸಮಸ್ಯೆಗಳನ್ನು ಬಗೆಹರಿಸಬೇಕಿದೆ. ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರು ಸಹ ವಾರಕ್ಕೆ ಮೂರು ದಿನ ಭಟ್ಕಳಕ್ಕೆ ಪ್ರಭಾರಿಯಾಗಿ ಹೋಗುತ್ತಿದ್ದಾರೆ. ಶಿರಸಿ ಉಪವಿಭಾಗ ವ್ಯಾಪ್ತಿಯೇ ದೊಡ್ಡದಿರುವಾಗ ಇಲ್ಲಿಯ ಸಹಾಯಕ ಆಯುಕ್ತರನ್ನ ಬೇರೆಡೆಗೆ ಪ್ರಭಾರಿಯನ್ನಾಗಿಸಿದ್ರೆ ಈ ಭಾಗದ ಜನರ ಸಮಸ್ಯೆಗಳಿಗೆ ತುರ್ತಾಗಿ ಸ್ಪಂದಿಸುವವರು ಯಾರು? ನಗರಸಭೆಯಲ್ಲಿ ಪೌರಾಯುಕ್ತರು ಸಹ ಜನರಿಗೆ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ಪೌರಾಯುಕ್ತರೇ ದೀರ್ಘಾವಧಿಯ ರಜೆ ಮೇಲೆ ತೆರಳಿರುವುದು ಈ ಎಲ್ಲ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿಸಿದೆ ಎಂದು ಹೇಳಿದರು.
ಈ ತಾಲೂಕಲ್ಲಿ ನಿಭಾಯಿಸಬೇಕು ಅಂತಂದ್ರೆ ಸರಿಯಾದಂತಹ ಒಬ್ಬ ತಹಸೀಲ್ದಾರ್ ಇರಲೇಬೇಕು. ಕಳೆದ ಎರಡು ತಿಂಗಳಿಂದ ಇಲ್ಲಿ ಸಿರ್ಸಿಯಲ್ಲಿ ತಹಸೀಲ್ದಾರ್ ಇಲ್ಲ. ನಿಜಕ್ಕೂ ಕೂಡ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಿಮ್ಮ ಹತ್ರ ಒಂದು ತಹಸೀಲ್ದಾರ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಮೊದಲು ದಾಂಡೇಲಿ ಒಬ್ರಿಗೆ ಇನ್ಚಾರ್ಜ್ ಕೊಟ್ರಿ, ಈಗ ಮುಂಡಗೋಡವ್ರು ಒಬ್ರಿಗೆ ಕೊಟ್ರಿ ಇನ್ಚಾರ್ಜು. ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಬರ್ತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಷ್ಟೊಂದು ನೂರಾರು ಫೈಲ್ಗಳು ಟೇಬಲ್ ಮೇಲೆ ಬಿದ್ದಿದೆ. ಹಾಗೆ ಅದು ಒಂದು ವಿಭಾಗ ಆದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು, ತಹಸೀಲ್ದಾರ್ ಅಂತಂದ್ರೆ ಅವ್ರು ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಇಡೀ ತಾಲೂಕಿಗೆ ಅವರು ದಂಡಾಧಿಕಾರಿಗಳು. ಎಲ್ಲ ಇಲಾಖೆಯು ಕೂಡ ತಹಸೀಲ್ದಾರ್ ಅವರ ಅಂಡರ್ ಬರುತ್ತೆ. ಈಗ ನೀವು ಪ್ರಭಾರಿ ಅಂತ ಕೊಟ್ಟಾಗ ಅವ್ರು ಯಾವತ್ತು ಬರ್ತಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಹಾಗೆ ಎಷ್ಟೊಂದು ಫೈಲ್ಗಳು ಅದು ಸಾಲದು ಅಂತ ಹೇಳಿ ನೀವು ನಮ್ಮ ಎ ಸಿ ಅವರಿಗೆ ತಗೊಂಡೋಗಿ ಭಟ್ಕಳಕ್ಕೆ ಹಾಕಿದ್ದೀರಿ. ಮೂರು ದಿವಸ ಅಲ್ಲಿ ಇರ್ತಾರೆ, ಮೂರು ದಿವಸ ಇಲ್ಲಿ ಇರ್ತಾರೆ, ಮಧ್ಯ ಮಧ್ಯದಲ್ಲಿ ಮೀಟಿಂಗ್ ಕರೀತೀರಿ ಕಾರವಾರಕ್ಕೆ. ಇವತ್ತು ಕಾರವಾರಕ್ಕೆ ಹೋಗಿದ್ದಾರಂತೆ ಅವರು. ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ ನೋಡ್ಬೋದಾಗಿತ್ತು. ಬರುವಂತದ್ದು ಮಳೆಗಾಲ, ಎಷ್ಟೊಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಎಷ್ಟು ಊರುಗಳು ಎಷ್ಟು ಮನೆಗಳು ಬೀಳುವಂತದಿದೆ, ಬಿದ್ದರೆ ಯಾರು ಜವಾಬ್ದಾರಿ ಅವ್ರ ಜೀವಕ್ಕೆ, ಅದು ಕೇಳಬಹುದಾಗಿತ್ತು. ಆದ್ರೆ ತಾವು ಹತ್ತುವರೆಗೆ ಬರ್ತೀರಿ, ಆ, ಏನನ್ನು ಕೂಡ ತಾವು ಮಾತಾಡೋದಿಲ್ಲ. ಎಲ್ಲ ಬಂದಿದ್ದಾರೆ, ಇಪ್ಪತ್ತೊಂಬತ್ತು ಇಲಾಖೆ ಬಂದಿದ್ದಾರಾ ಅಂತ ಕೇಳ್ತೀರಿ. ಅವರು ಎಲ್ಲರೂ ಬಂದಿಲ್ಲ ಅಂದ ತಕ್ಷಣ ಹದಿನೈದು ದಿವಸ ಮುಂಚೆ ನಾವು ನೋಟಿಸ್ ಕೊಡ್ತೀವಲ್ಲ, ಓಡ್ ಹೋಗ್ತೀರಿ. ಹಾಗೆ ಎ ಸಿ ಅವ್ರು ಯಾಕೆ ನೀವು ಇನ್ಚಾರ್ಜ್ ಕೊಟ್ಟು ಬೇರೆ ಕಡೆ ಕಳಿಸ್ತೀರಿ? ಇಲ್ಲಿ ನೋಡಿ ಯಾರಿದ್ದಾರೆ ಆಫೀಸಲ್ಲಿ, ಬನ್ನಿ ನಮ್ಮ ಜೊತೆ ಬನ್ನಿ, ತಹಸೀಲ್ದಾರ್ ಆಫೀಸ್ ಹೋಗಿ ಯಾವ ಎಷ್ಟು ಕೆಲಸಗಳು ಬಾಕಿ ಇದೆ ಅಂತ ಕೇಳಿ, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಕೇಳಿ. ಈ ರೀತಿ ಎಲ್ಲ ಆಫೀಸ್ಗಳು ಹೋಗಿ ತಾವು ಚೆಕ್ ಮಾಡಬೇಕು. ಅದು ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಆ ಶಾಲೆಗೆ ಹೋಗು, ಆ ಕಬಡ್ಡಿ ಮ್ಯಾಚ್ ಹೋಗು, ಈ ನಾಟಕಕ್ಕೆ ಹೋಗು, ಅಲ್ಲಿ ಹೋಗು, ಊರು ತುಂಬಾ ತಿರುಗ್ತಾ ಇದ್ರೆ ತಾವೇನು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ ಅಂತ ಕೇಳಿಕ್ಕೆ ಇಚ್ಛೆ ಪಡ್ತೇನೆ.
ಈ ವೇಳೆ ನಿವೃತ್ತ ಸಾರಿಗೆ ಅಧಿಕಾರಿ ಜಿಎಸ್ ಹೆಗಡೆ, ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ರಾಘವೇಂದ್ರ ನಾಯ್ಕ್, ಹುತ್ತಗಾರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೋಭಾ ನಾಯ್ಕ್, ವಿಎಂ ಹೆಗಡೆ, ಶ್ರೀಪಾದ್ ಹೆಗಡೆ, ಪ್ರಭಾವತಿ ಗೌಡ, ಅಂಕಿತ್ ಹೆಗಡೆ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.